ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ವಾಕ್ಯವನ್ನು ಕೇಳಲಿಕ್ಕೆ ಕೂಡಿ ಬಂದಿರುವ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಈ ಉದಯಕಾಲದಲ್ಲಿ ನಾವು ದೇವರ ವಾಕ್ಯವನ್ನ ಧ್ಯಾನಿಸಿಕೊಳ್ಳೋಣ. ಯೆರೆಮೀಯ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ ಬಿ ಭಾಗದಲ್ಲಿ, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ದೇವರು ಹೇಳ್ತಾರೆ, ನಾ ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ. ಅನೇಕ ಸಾರಿ ಜನರು ನಮ್ಮನ್ನು ನೋಡಿದಾಗ, ಅನೇಕರು ಲೋಕ ರೂಢಿಯಲ್ಲಿ, ಲೋಕದ ಜನರು, ಕೆಲವರು ಆತ್ಮೀಯರು ನಮ್ಮನ್ನು ನೋಡಿ ಹೀಗೆ ಹೇಳ್ತಾರೆ, ಏ ನೀನು ಇನ್ನೂ ಉದ್ಧಾರ ಆಗ್ಲಿಲ್ವಾ, ನಿನ್ನ ಮನೆ ಉದ್ಧಾರ ಆಗ್ಲಿಲ್ವಾ, ನಿನ್ನ ಮಕ್ಕಳು ಉದ್ಧಾರ ಆಗ್ಲಿಲ್ವಾ, ನಿಮ್ಮ ಜೀವನ ಉದ್ಧಾರ ಆಗ್ಲಿಲ್ವಾ, ಹೇಗಿದ್ದೀ ಹಾಗೇ ಇದ್ದೀ ನೋಡು ಎಂಬುದಾಗಿ ಅನೇಕ ಸಾರಿ ಅನೇಕರು ನಮ್ಮನ್ನ ನೋಡಿ ಗೇಲಿ ಮಾಡುವಂತ ವ್ಯಕ್ತಿಗಳಿರ್ತಾರೆ. ಆದ್ರೆ ಉದ್ಧಾರ ಆಗುವಂಥದ್ದು ಅದು ನಮ್ಮ ಪರಾಕ್ರಮದಿಂದ, ಶಕ್ತಿಯಿಂದ, ಸಾಮರ್ಥ್ಯದಿಂದ, ಜ್ಞಾನದಿಂದ ಅಲ್ಲ ಪ್ರಿಯ ದೇವಜನರೇ, ನಮ್ಮನ್ನ ದೇವರೇ ಉದ್ಧಾರ ಮಾಡಬೇಕು. ಆದ್ರಿಂದ ದೇವ್ರ ವಾಕ್ಯ ಹೀಗೆ ಹೇಳ್ತದೆ, ಆ ಕೀರ್ತನೆ ಎಪ್ಪತ್ತೈದು ಆರನೇ ವಚನವನ್ನ ನಾವು ಓದುವಾಗ, ಕೀರ್ತನೆ ಎಪ್ಪತ್ತ ಐದು ಆರನೇ ವಚನವನ್ನ ನಾವು ಓದುವಾಗ ಪ್ರಿಯ ದೇವ್ರ ಮಕ್ಕಳೇ, ಅಲ್ಲಿ ದೇವ್ರ ವಾಕ್ಯ ಹೀಗೆ ಹೇಳ್ತದೆ, ಯಾಕೆಂದರೆ ಉದ್ಧಾರವು ಮೂಡಲಿಂದಾಗಲಿ ಪಡುವಲಿಂದಾಗಲಿ ಅರಣ್ಯದಿಂದಾಗಲಿ ಬರುವುದಿಲ್ಲ ಎಂಬುದಾಗಿ. ನೋಡಿ, ಉದ್ಧಾರ ಅನ್ನೋಂಥದ್ದು ಯಾವ ಕಡೆಯಿಂದಲೂ, ಆ ಅನೇಕ ಸಾರಿ ಜನಗಳು ಹೇಳ್ತಾರೆ, ನೀನು ಉದ್ಧಾರ ಆಗ್ಬೇಕಂತ ಹೇಳಿದ್ರೆ ದಿಕ್ಕು ಬದಲಾಯಿಸ್ಬೇಕು. ಆ ಅನೇಕರು ಹೇಳ್ತಾರೆ, ಈ ಬಾಗಿಲು ಕಿತ್ತು ಆ ಕಡೆ ಇಡಬೇಕು, ವಾಸ್ತು ಸರಿ ಇಲ್ಲ, ಇಲ್ಲ ದಿಕ್ಕು ಸರಿ ಇಲ್ಲ, ಆಯಾ ಸರಿ ಇಲ್ಲ ಅಂತ ಅನೇಕ ಜನಗಳು ಮನೆಯಿಂದ ಉದ್ಧಾರ ಆಗ್ತಾ ಇಲ್ಲ, ವಸ್ತುಗಳಿಂದ ತಂದಂತ ವಸ್ತುಗಳಿಂದ ಉದ್ಧಾರ ಆಗ್ತಿಲ್ಲ, ಕೆಲವು ಸರಿ ಮದುವೆ ಮಾಡ್ಕೊ ಬಂದಂತ ಹುಡುಗಿಯಿಂದ ಆ ಉದ್ಧಾರ ಆಗ್ತಾ ಇಲ್ಲ. ಹೀಗೆ ಅನೇಕರ ಮೇಲೆ ಜನಗಳು ನೆವ ನೆಪ ಈ ಲೋಕ ರೂಢಿಯಲ್ಲಿ ಜನಗಳು ಹೇಳ್ತಾರೆ ಪ್ರಿಯ ದೇವ ಜನರೇ. ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ಈ ಉದ್ಧಾರ ಅನ್ನುವಂಥದ್ದು ಮೂಡಲಿಂದಾಗ್ಲಿ ಪಡವಣಲಿಂದಾಗ್ಲಿ ಅರಣ್ಯದಿಂದಾಗ್ಲಿ ಅದು ಬರೋದಿಲ್ಲ. ಯಾಕಂತ ಹೇಳಿದ್ರೆ ಯೆರೆಮೀಯನು ಹೇಳೋ ಪ್ರಕಾರ, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ. ಪ್ರಿಯ ದೇವ ಜನರೇ, ದೇವ್ರ ವಾಕ್ಯ ಹೇಳ್ತದೆ, ನಮ್ಮ ನಾವು ಉದ್ಧಾರ ಆಗ್ಬೇಕಂತ ಹೇಳಿದ್ರೆ ನಮ್ಮ ಜೊತೆಗೆ ದೇವರು ಇರಬೇಕು, ಕರ್ತನು ಇರ್ಬೇಕು, ಯೇಸು ಸ್ವಾಮಿ ಇರಬೇಕು. ನಮ್ಮೊಂದಿಗೆ ದೇವರಿಲ್ಲ ಅಂದ್ರೆ ನಾವು ಖಂಡಿತ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವೆಷ್ಟು ಪ್ರಯತ್ನ ಪಟ್ಟರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯವಿಲ್ಲ ಪ್ರಿಯ ದೇವ ಜನರೇ.
ಅದೇ ಮೂವತ್ತೇಳನೇ ಕೀರ್ತನೆಗೆ ನಾವು ಬರುವಾಗ, ಮೂವತ್ತೇಳನೇ ಕೀರ್ತನೆ ನಾವು ಓದುವಾಗ, ಮೂವತ್ತೇಳನೇ ಕೀರ್ತನೆ, ಆ ಪ್ರಿಯ ದೇವರ ಮಕ್ಕಳೇ, ಈ ಒಂದು ಹದಿನೇಳನೇ ವಚನ ನಾವು ಓದುವಾಗ, ಮೂವತ್ತೆರಡನೇ ಕೀರ್ತನೆ ಹದಿನೇಳನೇ ವಚನ ಓದಬೇಕಾದ್ರೆ ಅಲ್ಲಿ ಬಿ ಭಾಗದಲ್ಲಿ ಹೇಳ್ತದೆ, ನೀತಿವಂತರನ್ನು ಯೆಹೋವನು ಉದ್ಧರಿಸುವನು ಎಂಬುದಾಗಿ. ಪ್ರಿಯ ದೇವ ಜನರೇ, ನೀತಿವಂತರನ್ನ ನೀತಿವಂತನಾಗಿ ನಾವು ಜೀವಿಸುವಾಗ, ನೀತಿವಂತರಾಗಿ ನಾವು ಬದುಕುವಾಗ ಖಂಡಿತವಾಗಿ ದೇವರು ನಮ್ಮನ್ನು ಉದ್ಧರಿಸ್ತಾನೆ. ಯಾಕಂದ್ರೆ ಅಂದ್ರೆ ನೀತಿವಂತರ ಪಕ್ಷ ದೇವರಿದ್ದಾನೆ. ಯಾಕಂದ್ರೆ ಅಬ್ರಾಹ್ಮನು ನೀತಿವಂತನಾಗಿ ಜೀವಿಸಿದ ಕಾರಣವಾಗಿ ದೇವರು ಅವನನ್ನು ಉದ್ಧರಿಸಿದನು. ಅಲ್ಲೆಲೂಯಾ. ಇವತ್ತು ನಾವು ನೀತಿವಂತರಾಗಿದ್ದೇವಾ? ದೇವರಿಗೆ ನೀತಿವಂತರಾಗಿ ನಡ್ಕೊಳ್ತಿದ್ದೀವಾ? ನೀತಿವಂತರಾಗಿದ್ದೀವಾ? ನಮ್ಮೊಂದಿಗೆ ದೇವರಿದ್ದಾನ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಬೇಕು, ನಮ್ಮನ್ನು ನಾವು ಯೋಚನೆ ಮಾಡ್ಕೊಳ್ಬೇಕು. ಯಾಕಂದ್ರೆ ನೀತಿವಂತನಾಗಿ ಅಬ್ರಾಹ್ಮ ಇದ್ದ ಕಾರಣವಾಗಿ ದೇವರು ಅವನನ್ನು ಉದ್ಧರಿಸಿದನು. ಅವನ ಮಕ್ಕಳನ್ನ, ತಲೆಮಾರುಗಳನ್ನ, ಸಂತಾನಗಳನ್ನ ದೇವರು ಆಶೀರ್ವದಿಸಿದನು. ನಿನ್ನ ಮುಖಾಂತರ ನಿನ್ನ ಸಂತತಿಯನ್ನ, ನಿನ್ನ ಸಂತತಿ ಮುಖಾಂತರ ಇಡೀ ಜನಾಂಗಗಳನ್ನ ಆಶೀರ್ವದಿಸ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡಿದನು. ಯಾಕಂದ್ರೆ ನೀತಿವಂತನ ಪಕ್ಷದಲ್ಲಿ ದೇವರಿದ್ದಾನೆ. ಆದ್ರಿಂದ ನಾವು ನೋಡ್ತಾ ಇದ್ದೀವಿ ಇವತ್ತು, ಅಯ್ಯೋ ನಾನು ಉದ್ಧಾರ ಆಗ್ಲಿಲ್ಲಲ್ಲ, ನನ್ನ ಜೀವನ ಇಷ್ಟ ಆಗ್ಬಿಡ್ತಲ್ಲ, ನನ್ನ ಬದುಕು ಹೀಗಿದೆಯಲ್ಲ ಅಂತ ಯೋಚನೆ ಮಾಡುವಂತ ನೀವುಗಳು, ಚಿಂತೆ ಮಾಡುವಂತ ನೀವುಗಳು, ದೇವ್ರ ವಾಕ್ಯ ನಿಮಗೆ ಹೀಗೆ ಹೇಳ್ತದೆ. ಐವತ್ತೈದನೇ ಕೀರ್ತನೆ ಇಪ್ಪತ್ತೆರಡನೇ ವಚನದಲ್ಲಿ, ನಿನ್ನ ಚಿಂತಾಭಾರವನ್ನ ಯೆಹೋವನ ಮೇಲೆ ಹಾಕು, ಆತ ನಿನ್ನನ್ನು ಉದ್ಧಾರ ಮಾಡುವನು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಚಿಂತೆ ಏನಾಗಿರ್ಬೋದು? ಜನಗಳು ಹೇಳಿದ್ರಿಂದ ನಿಮ್ಗೆ ಚಿಂತೆ ಬಂದಿರ್ಬೋದು, ಇಲ್ಲ ನಿಮಗೆ ನೀವೇ ಯೋಚನೆ ಮಾಡ್ಕೊಳ್ಬೋದು, ನಾನು ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇದ್ದೀನಲ್ಲ, ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೀನಲ್ಲ, ಯಾಕೆ ನನಗೆ ಉದ್ಧಾರ ನಾನು ಆಗ್ತಿಲ್ಲ ಎಂದು ಯೋಚನೆ ಮಾಡ್ಬೋದು. ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ನಿಮಗೆ ನೀವೇ ಚಿಂತೆ ಮಾಡದೆ ನಿಮ್ಮ ಚಿಂತೆವನ್ನ, ಯೋಚನೆಗಳನ್ನ ದೇವರ ಮೇಲೆ ಹಾಕ್ರಿ, ಆತನು ನಿಮ್ಮನ್ನು ಉದ್ಧರಿಸುತ್ತಾನೆ. ದೇವ ಜನರೇ, ಅರಣ್ಯದಿಂದಾಗ್ಲಿ, ಬಡವನದಿಂದಾಗ್ಲಿ, ಮೂಡಣದಿಂದಾಗ್ಲಿ ಆ ಆಶೀರ್ವಾದ ಬರಲ್ಲ. ದೇವರ ಕಳಿತೆ, ದೇವರಿಂದಲೇ ನಮಗೆ ಉದ್ಧಾರ. ಆದ್ರೆ ನಮ್ಮನ್ನು ಉದ್ಧರಿಸುವವನು, ನಮ್ಮ ಕುಟುಂಬವನ್ನು ಉದ್ಧರಿಸುವವನು, ಮಕ್ಕಳನ್ನು ಉದ್ಧರಿಸುವವನು, ಸಂತತಿಯನ್ನು ಉದ್ಧರಿಸುವವನು ಯೇಸು ಸ್ವಾಮಿ ಆಗಿದ್ದಾನೆ. ಆದ್ರಿಂದ ನೀವು ಆತನ ಮೇಲೆ ಭರವಸೆ ಇಡ್ರಿ, ನಿಮ್ಮ ಚಿಂತೆನ ಆತನ ಮೇಲೆ ಹಾಕ್ರಿ. ಖಂಡಿತವಾಗಿ ನಿಮ್ಮನ್ನ ದೇವರು ಯೇಸು ಸ್ವಾಮಿ ಉದ್ಧಾರ ಮಾಡ್ತಾನೆ. ಜನಗಳು ನಿಮ್ಮನ್ನು ನೋಡುವ ಹಾಗೆ, ಜನಗಳು ನಿಮ್ಮ ಕುರಿತು ಸಾಕ್ಷಿ ಹೇಳುವ ಹಾಗೆ, ಜನಗಳು ನಿಮ್ಮನ್ನು ಹೊಗಳುವ ಹಾಗೆ, ಖಂಡಿತವಾಗಿ ಇವತ್ತಲ್ಲ ನಾಳೆ ನೀವು ನೀತಿವಂತರಾಗಿ ಜೀವಿಸುವುದಾದ್ರೆ, ದೇವರು ನಿಮ್ಮ ಜೊತೆಗೆ ಇರುವುದಕ್ಕೆ ನೀವು ಒಪ್ಪಿಸಿಕೊಡೋದಾದ್ರೆ ಖಂಡಿತ ನಿಮ್ಮನ್ನ ದೇವರು ಉದ್ಧಾರ ಮಾಡ್ತಾನೆ. ಒಂದು ನಿಮಿಷ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣವಾ? ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸುವೆ, ಈ ಒಂದು ವಾಕ್ಯವನ್ನು ಆಲಿಸುವಂತ ದೇವ ಜನರು ಯಾರೆಲ್ಲ ನಾನು ಉದ್ಧಾರ ಆಗ್ಲಿಲ್ಲ ಎಂಬುದಾಗಿ ಚಿಂತೆ ಮಾಡ್ತಾರೋ ಅವರೆಲ್ಲರನ್ನ ನೀವು ಉದ್ಧರಿಸ್ರಿ, ಅವರಿರುವಂತ ಚಿಂತೆಗಳನ್ನ ನೀಗಿಸಿ ಅಪ್ಪ, ನೀವು ಈ ಲೋಕದ ಯಾತ್ರೆಯಲ್ಲಿ ಅವ್ರನ್ನ ಉದ್ಧರಿಸಿ ನಡೆಸಿ ಜನಗಳ ಮುಂದೆ ಸಾಕ್ಷೀಕರಿಸಿ ಎಂಬ ಪ್ರಾರ್ಥನೆ ಮಾಡ್ತೇನೆ. ಮುಂದಿನ ದಿನಮಾನಗಳಲ್ಲಿ ಅವರು ಸಾಕ್ಷಿ ಹೇಳ್ಬೇಕು, ದೃಢವಾಗಿ ನಿಲ್ಲಬೇಕು, ನಿನ್ನ ನಾಮ ಮಹಿಮೆ ಹೊಂದಬೇಕಪ್ಪ, ಹಾಗೆ ಮಾಡು ಎಂಬುದಾಗಿ ಪ್ರಾರ್ಥಿಸ್ತೇನೆ. ಹಾಗೆ ನೀವು ಮಾಡುವುದಕ್ಕಾಗಿ ಸ್ತೋತ್ರ, ಮಾಡಿದ್ದಕ್ಕಾಗಿ ಸ್ತೋತ್ರ, ಇವರಿಗೆ ಭರವಸೆ ನಿರೀಕ್ಷೆ ಬಂದಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮಾವನ್ನು ಸಲ್ಲಿಸಿ ಯೇಸು ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನರೇ, ನಮ್ಮ ಈ ಒಂದು ಸೇವೆಯಲ್ಲಿ ನೀವು ಸಹ ಜೊತೆಯಾಗಿ ಸೇವೆ ಮಾಡಿ. ಹೇಗೆ ಅಂತ ಹೇಳಿದ್ರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರವಾಗಿ ನೀವು ನಮ್ಮೊಂದಿಗೆ ಸೇವೆಯಲ್ಲಿ ಭಾಗವಹಿಸಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.